ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಬೆಸ್ಟ್ ಪತಿಯಲ್ಲಿರುವ ಅತ್ಯುತ್ತಮ ಲಕ್ಷಣಗಳಿವು. ಮದುವೆಯಾದ ನಂತರ ಪತಿ ಪತ್ನಿಯರು ಅನ್ಯೋನ್ಯತೆಯಿಂದ ಬೇಕಾದರೆ ಕೆಲವೊಂದು ಅಂಶಗಳು ಮುಖ್ಯವಾಗುತ್ತವೆ. ಜೊತೆಗೆ ಪತ್ನಿಗೆ ಉತ್ತಮ ಪತಿಯಾಗಲು ಆತನ ನಡವಳಿಕೆಗಳು ಅಷ್ಟೇ ಮುಖ್ಯವಾಗಿರುತ್ತದೆ. ಹಾಗಾದರೆ ಅವನು ಯಾವ್ಯಾವು ಅನ್ನೋದನ್ನು ನೋಡೋಣ. ಪತಿ ಪತ್ನಿಯರ ಸಂಬಂಧ ಬಹಳ ವಿಶೇಷವಾದದ್ದು. ಪರಿಪೂರ್ಣ ದಂಪತಿಗಳು ಪರಸ್ಪರ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅವರನ್ನು ಗೌರವಿಸುತ್ತಾರೆ. ಆದರೆ ಅದನ್ನು ಮಾಡುವುದು ಸುಲಭವಾದ ಕೆಲಸವಲ್ಲ. ಮದುವೆಯಾದ ನಂತರ ಮಹಿಳೆಯರಿಗೆ ಹೊಸ ವಾತಾವರಣ, ಹೊಸ ಸಂಬಂಧಗಳು ಸಿಗುತ್ತದೆ. ಸಂಬಂಧವನ್ನು ಯಶಸ್ವಿಗೊಳಿಸಲು ಅವರು ಅನೇಕ ರಾಜಿಗಳು ಮಾಡಿಕೊಳ್ಳಬೇಕು. ಹೇಗೆ ಪತ್ನಿಯು ತನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಹೊಸ ಫ್ಯಾಮಿಲಿಯನ್ನು ತನ್ನ ಫ್ಯಾಮಿಲಿಯನ್ನಾಗಿಸುತ್ತಾಳೋ, ಕುಟುಂಬದ ಕಷ್ಟ ಸುಖಗಳ ಭಾಗಿಯಾಗುತ್ತಾಳೋ, ಹಾಗೆಯೇ ಪತಿ ತಾನೊಬ್ಬ ಆದರ್ಶ ಪತಿ ಎನಿಸಬೇಕಾಗುತ್ತದೆ. ಓರ್ವ ವ್ಯಕ್ತಿಯ ಆದರ್ಶ ಪತಿ ಎನಿಸಿಕೊಳ್ಳಲು ಯಾವೆಲ್ಲ ಗುಣಗಳು ಮುಖ್ಯ ಎನ್ನುವುದನ್ನು ನಾವಿಲ್ಲಿ ನೋಡೋಣ. ಪತ್ನಿಯರು ಅರ್ಥ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬ ಹೆಂಡತಿಯು ತನ್ನ ಪತಿ ತನ್ನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅಗತ್ಯವಿದ್ದಾಗ ಅವಳನ್ನು ಬೆಂಬಲಿಸಬೇಕೆಂದು ಬಯಸುತ್ತಾಳೆ. ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಲು ಮತ್ತು ಅವರನ್ನು ನೋಡಿಕೊಳ್ಳಿ. ನೀವು ಮಾನಸಿಕವಾಗಿ ಯಾರೊಂದಿಗಾದರೂ ಹಂಚಿಕೊಂಡಾಗ ಅವರು ಎಲ್ಲ ಸಮಸ್ಯೆಗಳು ನಿಮಗೆ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ ಮತ್ತು ನಿಮಗೆ ಹತ್ತಿರವಿರುವ ವ್ಯಕ್ತಿಯೊಂದಿಗೆ ನೀವು ಇದನ್ನು ಮಾಡಬಹುದು. ನಿಮ್ಮ ಹೆಂಡತಿಯೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಹೊಂದಿ. ಆಗ ನಿಮ್ಮ ಹೆಂಡತಿ ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಾಳೆ ಎಂದು ನೋಡಿ. ಅವಳು ಬೆಸ್ಟ್ ಫ್ರೆಂಡ್ ಆಗಿರಿ. ವಿವಾಹಿತ ದಂಪತಿಗಳು ಕೇವಲ ಗಂಡ ಮತ್ತು ಹೆಂಡತಿಗಿಂತ ಹೆಚ್ಚು ಉತ್ತಮ ಸ್ನೇಹಿತರಾಗಿರಬೇಕು. ನೀವು ಜೀವನದಲ್ಲಿ ಪಾಲುದಾರರಾಗಿದ್ದ ಅದರಿಂದ ನಿಮ್ಮ ಜೀವನದ ಏನಾದರೂ ಮುಖ್ಯವಾದದ್ದು ಘಟಿಸಿದಾಗ ಅದನ್ನು ನಿಮ್ಮ ಪತ್ನಿಗೆ ಮೊದಲು ತಿಳಿಸುವುದು ಉತ್ತಮ. ಏಕೆಂದರೆ ಅವರು ನಿಮ್ಮ ಹತ್ತಿರದ ಮತ್ತು ಆತ್ಮೀಯರ ಸ್ನೇಹಿತರಾಗಿದ್ದಾರೆ. ಅದೇ ರೀತಿಯಾಗಿ ಏನಾದರೂ ನಿಮ್ಮ ಬಳಿಗೆ ಬಂದರೆ ಅದರ ಬಗ್ಗೆ ಆಕೆ ಭಾವನೆಗಳನ್ನು ಹಂಚಿಕೊಳ್ಳಲು ಮತ್ತು ಅಗತ್ಯವಿದ್ದರೆ ಸಹಾಯ ಮಾಡಲು ನಿಮಗೆ ಸಾಧ್ಯವಾಗುತ್ತದೆ. ಇತರ ಮಹಿಳೆಯರ ಬಗ್ಗೆ ಮಾತನಾಡಬಾರದು. ತನ್ನ ಮುಂದೆ ಎಷ್ಟೇ ಚೆಲುವಾದ ಹೆಂಗಸರು ಕಂಡರೂ ತನ್ನ ಜೀವನದಲ್ಲಿ ಒಬ್ಬಳೇ ತನ್ನ ಹೃದಯದ ಯಜಮಾನಿ ಎಂದು ತಿಳಿದಿರುವವನೇ ಪರಿಪೂರ್ಣ ಪತಿ. ಹೌದು, ನಿಷ್ಣಾವಂತ ಪತಿ ಇತರ ಮಹಿಳೆಯರ ನೋಟಗಳ ಬಗ್ಗೆ ನಿರಂತರವಾಗಿ ಮಾತನಾಡುವುದು ತಪ್ಪಿಸುತ್ತಾನೆ. ಪತಿ ಪತ್ನಿಯರ ನಡುವೆ ತಿಳುವಳಿಕೆ. ಪತಿ ಪತ್ನಿಯರ ನಡುವೆ ಉತ್ತಮವಾದ ತಿಳುವಳಿಕೆ ಇದ್ದಾಗ ಮಾತ್ರ ಅವರ ನಡುವೆ ಸರಿಯಾದ ಬಾಂಧವ್ಯ ಏರ್ಪಡುತ್ತದೆ. ಪ್ರತಿಯೊಬ್ಬ ದಂಪತಿಗಳು ತಮ್ಮ ಸಂಗಾತಿಯ ತಮ್ಮ ಭಾವನೆಗಳನ್ನು ಅವರೊಂದಿಗೆ ಹಂಚಿಕೊಳ್ಳಲು ಮತ್ತು ತಮ್ಮ ಪ್ರಯತ್ನವನ್ನು ತೋರಿಸಲು ಬಯಸುತ್ತಾರೆ. ನೀವು ಇದನ್ನು ಮಾಡಿದಾಗ ನಿಮ್ಮ ಸಂಬಂಧಗಳನ್ನು ಉತ್ತಮ ಮತ್ತು ಬಲವಾಗಿರುತ್ತದೆ.
ಗೌರವ ನೀಡುವುದು. ಪ್ರತಿಯೊಬ್ಬ ಹೆಂಡತಿಯು ತನ್ನ ಪತಿ ತನ್ನನ್ನು ಗೌರವಿಸಬೇಕೆಂದು ಬಯಸುತ್ತಾಳೆ. ಖಾಸಗಿಯಾಗಿ ಮಾತ್ರವಲ್ಲದೆ ಎಲ್ಲರ ಮುಂದೆಯೂ ಗೌರವದಿಂದ ವರ್ತಿಸಿ. ನಿಮ್ಮ ಜೀವನ ಸಂಗಾತಿಗೆ ನೀವು ಗೌರವವನ್ನು ನೀಡಿದರೆ ಅವಳು ಪ್ರತಿಯಾಗಿ ನಿಮ್ಮನ್ನು ಗೌರವಿಸುತ್ತಾಳೆ. ಅವಳನ್ನು ಬೆಂಬಲಿಸಿ. ನಿಮ್ಮ ಹೆಂಡತಿ ಒಂದು ಗುರಿಯನ್ನು ಹೊಂದಿದರೆ ಅವಳು ಕೆಲಸ ಮಾಡಲು ಬಯಸುತ್ತಾಳೆ. ಅವಳನ್ನು ಬೆಂಬಲಿಸುವ ನೀವು ಎಲ್ಲವನ್ನು ಮಾಡಿ. ಆಕೆಯ ಕನಸುಗಳನ್ನು ನೋಡಿ ನಗಬೇಡಿ, ಏಕೆಂದರೆ ಅದು ಅವಳಿಗೆ ಮನಸ್ಸಿಗೆ ಬೇಜಾರು ಉಂಟು ಮಾಡುತ್ತದೆ. ಪ್ರಪಂಚದ ಇತರ ಜನರು ಅವಳ ಮೂರ್ಖ ಎಂದು ಭಾವಿಸಿದರೂ ಸಹ ತನಗೆ ಬೆಂಬಲವನ್ನು ನೀಡಬಲ್ಲ ವಿಶ್ವಾಸದ ಏಕೈಕ ವ್ಯಕ್ತಿ ನೀವು ಎಂದು ಆಕೆ ತಿಳಿದಿರುತ್ತಾಳೆ. ಆದ್ದರಿಂದ ಅವಳ ಪರವಾಗಿ ನಿಂತು ಅವಳಿಂದ ಎಲ್ಲವೂ ಸಾಧ್ಯ ಎಂದು ಆಕೆಯನ್ನು ಹುರಿದುಂಬಿಸಿ. ಇದರಿಂದ ಆಕೆ ನಿಮ್ಮನ್ನು ಇನ್ನಷ್ಟು ಪ್ರೀತಿಸುವಂತಾಗುತ್ತದೆ. ಪ್ರಾಮಾಣಿಕರಾಗಿ. ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅದ್ಭುತ ಪತಿಯನ್ನು ಮಾಡುತ್ತಾನೆ. ನಿಮ್ಮ ಹೆಂಡತಿಯ ಸತ್ಯವನ್ನು ಹೇಳುವುದು, ಅವಳಿಂದ ವಿಷಯಗಳನ್ನು ಮುಚ್ಚಿಡುವುದು ಮತ್ತು ನಿಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲಿ ಅವಳನ್ನು ತೊಡಗಿಸಿಕೊಳ್ಳುವುದು ಅವಳ ನಂಬಿಕೆಯನ್ನು ಗಳಿಸಲು ಸಹಾಯ ಮಾಡುತ್ತದೆ ಮತ್ತು ನೀವು ಅವಳೊಂದಿಗೆ ಗೌರವ ಮತ್ತು ಪ್ರಾಮಾಣಿಕತೆಯನ್ನು ಮರಳಿ ಪಡೆಯುತ್ತೀರಿ ಎಂಬುದನ್ನು ಖಚಿತಪಡಿಸುತ್ತದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.